ಇದ್ದಾರೆ. ಈಗಾಗಲೇ ಹಣಕಾಸಿನ ಇಲಾಖೆಯವರಿಗೂ ಕೂಡ ಮುಖ್ಯಮಂತ್ರಿಗಳು ಹಣ ಬಿಡುಗಡೆ ಮಾಡಲಿಕ್ಕೆ ಆದೇಶ ಕೂಡ ಮಾಡಿದ್ದಾರೆ. ಇವರು ಇಲಾಖೆಯಿಂದ ಪ್ರಸ್ತಾವನೆಯನ್ನು ಕಳಿಸಿಕೊಂಡು ಬೇಗನೆ ಅದನ್ನ ಹಣ ತರಿಸ್ಕೊಂಡು ಟೆಂಡರ್ ಕರೆದು ಅದನ್ನ ಕಾರ್ಯ ಪ್ರಾರಂಭ ಮಾಡಬೇಕು, ನಂಬರ್ ಒನ್. ನಂಬರ್ ಟು ಅಧ್ಯಕ್ಷರೇ, ಆ ವೆಟರ್ನರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡುವ ಮುಂದೆ ಕೇಂದ್ರ ಸರ್ಕಾರ ನಮಗೆ ಒಪ್ಪಿಗೆ ಕೊಡುವಾಗ ಒಂದು ಕರಾರುವತ್ತಾಗಿ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಏನ್ ಸೆಕೆಂಡ್ ಪೇಜ್ ದಲ್ಲಿ ನಾವು ಪ್ರಾರಂಭ ಮಾಡ್ತಕ್ಕಂಥದ್ದೇನಿದೆಯೋ ಅಡ್ಮಿಷನ್ ಆದಾಗ ಅವಾಗ ಟೀಚಿಂಗ್ ಮತ್ತು ನಾನ್ ಟೀಚಿಂಗ್ ಭರ್ತಿ ಮಾಡಬೇಕಾಗಿದ್ದು ಪೆಂಡಿಂಗ್ ಇದೆ. ಹಣಕಾಸಿನ ಇಲಾಖೆ ಮುಖ್ಯ ಕಾರ್ಯದರ್ಶಿಗಳು ಅವತ್ತೊಂದು ಮುಚ್ಚಳಿಕೆಯನ್ನು ಕೊಟ್ಟಿದ್ದಾರೆ. ಆರು ತಿಂಗಳ ಒಳಗಾಗಿ ಇದನ್ನು ನಾವು ರಿಕ್ರೂಟ್ಮೆಂಟ್ ಪೂರ್ಣ ಮಾಡ್ತೀವಿ ಅಂತ ಹೇಳಿ ಆ ಪೂರ್ಣ ಮಾಡ್ತಕ್ಕಂಥದ್ದು ವಿಳಂಬ ಆಗಿದೆ. ಅದನ್ನ ತಕ್ಷಣ ಹಣಕಾಸಿನ ಇಲಾಖೆಯವ್ರ ಜೊತೆಗೆ ಮಾತನಾಡಿಕೊಂಡು ಅದನ್ನ ರಿಕ್ರೂಟ್ಮೆಂಟ್ ಫೈನಲ್ ಮಾಡಬೇಕು ಅಂತ ಹೇಳಿ ನಾನು ತಮ್ಮ ಮುಖಾಂತರ ನಾನು ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೀನಿ.
ಅಧ್ಯಕ್ಷರೇ, ಮಾನ್ಯ ಸದಸ್ಯ ಏನ್ ಕೇಳಿದ್ದಾರೆ, ಸೆಕೆಂಡ್ ಫೇಸ್ ವರ್ಕ್ ಏನೇನಾಗಬೇಕಾಗಿದೆ ಅದೆಲ್ಲ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೀವಿ.
ಅದು ನಿಲ್ಲುವಲ್ಲಿ ಅದನ್ನು ಮತ್ತು ಪರಿಣಿತಿ
ಹಣಕಾಸು ಇಲಾಖೆಯವರು ಹಣ ಬಿಡುಗಡೆ ಮಾಡಿದ ತಕ್ಷಣ ಟೆಂಡರ್ ಕರೀತಕ್ಕಂಥ ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ.
ಮತ್ತೆ ಪರಿಣಿತಿ.
ಮತ್ತು ಈಗ ಮೊದಲನೇ ವರ್ಷದ ಆಗಿದೆ, ಈಗ ಎರಡನೇ ವರ್ಷ ವಿದ್ಯಾರ್ಥಿಗಳಿಗೂ ತೊಂದರೆ ಆಗಲ್ಲ. ಆದರೆ ಮೂರನೇ ವರ್ಷ ವಿದ್ಯಾರ್ಥಿಗಳಿಗೆ ನಾವೆಲ್ಲ ವ್ಯವಸ್ಥೆಗಳು ಮಾಡಬೇಕಾಗುತ್ತೆ. ಅದನ್ನ ತಕ್ಷಣದಲ್ಲೇ ಪ್ರಾರಂಭ ಮಾಡ್ತೀವಿ ಅದನ್ನೆಲ್ಲ. ಮತ್ತೆ ಈ ನಮ್ಮ ಅದನ್ನ ಇರ್ತಕ್ಕಂಥ ಅಲ್ಲಿ ಎಂಪ್ಲಾಯೀಸ್ ಫಿಲ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ನಾವು ನಾವು ಆರ್ಥಿಕ ಇಲಾಖೆಯವ್ರಿಗೆ ಮಾತಾಡಿದ್ದೀವಿ. ಅವ್ರೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ಈಗ ನಮ್ಮ ಈ ರಿಸರ್ವೇಶನ್ ಏನೋ ಗಲಾಟೆ ನಡೀತಾ ಇದೆಯಲ್ಲ, ಅದಾದ ತಕ್ಷಣ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಅದಾದ ತಕ್ಷಣ ಫಿಲಪ್ ಮಾಡ್ತಾ ಇದ್ದಾರೆ.
ಓಕೆ.